Welcome back. ಇನ್ನು ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಜೀವನ ನಡೆಸೋದು ಸಿಕ್ಕಾಪಟ್ಟೆ ದುಬಾರಿಯಾಗ್ತಾ ಇದೆ. ಇಲ್ಲಿ ಕಸಕ್ಕೂ ಟ್ಯಾಕ್ಸ್ ಕೊಡಬೇಕು, ನೀರಿಗೂ ಕೂಡ ಟ್ಯಾಕ್ಸ್, ಅದೇ ರೀತಿಯಾಗಿ ಈಗ ಪಾರ್ಕಿಂಗು ಕೂಡ ಟ್ಯಾಕ್ಸು, ಈಗ ವಾಹನಗಳ ನಿಲುಗಡೆಗೂ ಕೂಡ ಟ್ಯಾಕ್ಸು. ಐಟಿ ಸಿಟಿಯಲ್ಲಿ ಪೇ ಅಂಡ್ ಪಾರ್ಕಿಂಗ್ ವ್ಯವಸ್ಥೆ ಜಾರಿಗೆ ಸಿದ್ಧತೆ ಇದೆ. ಎಂಜಿ ರಸ್ತೆ, ಬ್ರಿಗೇಡ್ ರೋಡಲ್ಲಿ ವಾಹನ ನಿಲುಗಡೆಗೆ ಶುಲ್ಕವನ್ನು ವಿಧಿಸಲಿಕ್ಕೆ ಪಾಲಿಕೆ ಮುಂದಾಗಿದೆ. ಮತ್ತೆ ನಗರದಲ್ಲಿ ಜಾರಿಯಾಗುತ್ತಾ ಹೌದು ಅನ್ನುವ ಚರ್ಚೆ ನಡೀತಾ ಇದೆ. ಪೇ ಅಂಡ್ ಪಾರ್ಕಿಂಗ್ ವ್ಯವಸ್ಥೆ ರಾಜ್ಯ ರಾಜಧಾನಿಯಲ್ಲಿ ಇನ್ನು ಮುಂದೆ ಬರುತ್ತೆ. ಪ್ರಾಯೋಗಿಕವಾಗಿ ಮತ್ತೆ 2 ರಸ್ತೆಯಲ್ಲಿ ಪೇ ಅಂಡ್ ಪಾರ್ಕಿಂಗ್ ಸಿಸ್ಟಮ್ ಅನ್ನು ಅಳವಡಿಸಲಿಕ್ಕೆ ಮುಂದಾಗ್ತಾ ಇದೆ. ಕಳೆದ 3 ವರ್ಷಗಳ ಹಿಂದೆ ಈ ಯೋಜನೆಗೆ ಬ್ರೇಕ್ ಹಾಕಲಾಗಿತ್ತು. ಇದೀಗ ಬೆಂಗಳೂರಿನ 2 ರಸ್ತೆಗಳಲ್ಲಿ ಪೇ ಅಂಡ್ ಪಾರ್ಕಿಂಗ್ ಸಿಸ್ಟಮ್ ಅನ್ನು ತರಲಿಕ್ಕೆ ಪಾಲಿಕೆ ಮುಂದಾಗಿದೆ. ನೋಡಿ, ಅತಿ ಶೀಘ್ರದಲ್ಲಿ ಈ ವ್ಯವಸ್ಥೆ ಜಾರಿಯಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ನೋಡಿ, 3 ವರ್ಷಗಳ ಹಿಂದೆ ಇದ್ದಂಥ ಯೋಜನೆಗೆ ಬ್ರೇಕ್ ಹಾಕಿದ್ರು, ಈಗ ಮತ್ತೆ ಆ ಪೇ ಅಂಡ್ ಪಾರ್ಕಿಂಗ್ ವ್ಯವಸ್ಥೆ ಬರುತ್ತಾ ಅನ್ನುವ ಚರ್ಚೆ ಇದೆ. ಏನೆಲ್ಲ ಡೀಟೇಲ್ಸ್ ಇದೆ, ಬರುತ್ತಾ ಇಲ್ವಾ?
ಎಸ್ ಮಹೇಶ್, ಈಗಾಗಲೇ ನಾವು ಕಳೆದ 3 ವರ್ಷಗಳಿಂದಲೂ ಕೂಡ ಒಂದು ರೀತಿಯಲ್ಲಿ ಬೆಂಗಳೂರಿನ ಬಿಟ್ಟಿ ಕಾಡ್ತಿದ್ದಂತ ಒಂದು ಮತ್ತೊಂದು ಏನೊಂದು ಸಾರ್ವಜನಿಕರಿಗೆ ತೊಂದರೆ ಅಂದ್ರೆ ಅದು ಪೇ ಅಂಡ್ ಪಾರ್ಕ್. ಇವರು ಕೂಡ ಕಳೆದ 3 ವರ್ಷದಿಂದಲೂ ಕೂಡ ಪೇ ಅಂಡ್ ಪಾರ್ಕ್ಗೆ ಏನು ಸಾಮಾಜಿಕ ಕಾರ್ಯಕರ್ತರಾಗಿರ್ಬೋದು, ವಿಪಕ್ಷಗಳಾಗಿರ್ಬೋದು, ಒಂದು ರೀತಿ ಹೋರಾಟ ಮಾಡಿ ಪೇ ಅಂಡ್ ಪಾರ್ಕಿಂಗ್ ಬೇಡ ಎಲ್ಲೂ ಕೂಡ ಅಂತ ಹೋರಾಟ ಮಾಡಿ ಯಶಸ್ವಿಯಾಗಿದ್ರು. ಆದ್ರೆ ಈಗೆಲ್ಲ ಮತ್ತೆ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿ ಯೋಜನೆಗೆ ಹಣ ದೂಗಿಸಲು ಈಗ ಮತ್ತೆ ಒಂದು ರೀತಿಯಲ್ಲಿ ಪೇ ಅಂಡ್ ಪಾರ್ಕ್ ಮುಂದಾಗ್ತಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಮೊದಲು ಪ್ರಾಯೋಗಿಕವಾಗಿ ಪೇ ಅಂಡ್ ಪಾರ್ಕ್ ಮಾಡಿರುವಂತದ್ದು. ಅಂದ್ರೆ ಈಗಾಗಲೇ ಟೆಂಡರ್ ಕೂಡ ಕರೆದಿರುವಂತದ್ದು. ಟೆಂಡರ್ ಯಾರು ಭಾಗವಹಿಸ್ತಾರೋ ಅವರೇ ಒಂದು ರೀತಿಯಲ್ಲಿ ಈ ಪೇ ಅಂಡ್ ಪಾರ್ಕ್ ನೋಡ್ಕೋಬೇಕು. ಹಾಗೂ ಏನು ಅಡ್ಡಾದಿಡ್ಡಿ ಗಾಡಿ ಯಾರು ಇರ್ತಾರೆ ಅವನ್ನೆಲ್ಲರೂ ಕೂಡ ಗಾಡಿ ಟೌವಿಂಗ್ ಕೂಡ ಏನು ಗುತ್ತಿಗೆದಾರರಿಗೆ ಒಂದು ರೀತಿ ಕೊಟ್ಟಿರುವಂತದ್ದು. ಅಂದ್ರೆ ಗುತ್ತಿಗೆದಾರರು ಏನು ಅಡ್ಡಾದಿಡ್ಡಿಗೆ ಯಾವ್ದಾದ್ರು ರಸ್ತೆಗಳಲ್ಲಿ ಗಾಡಿ ನಿಲ್ತಿದೆ, ಎಂಜಿ ರಸ್ತೆ ಹಾಗೂ ಬ್ರಿಗೇಡ್ ರಸ್ತೆ ಅಕ್ಕಪಕ್ಕದಲ್ಲಿ, ಅದನ್ನ ತಂದು ಪಾರ್ಕಿಂಗ್ ಪ್ಲೇಸ್ ಹಾಕ್ಬಿಟ್ಟು ಅದಕ್ಕೆ ದಂಡ ಕೂಡ ವಿಧಿಸ್ತಾರೆ. ಇವೆಲ್ಲನೂ ಕೂಡ ಈಗಾಗಲೇ ಟೆಂಡರ್ ನಲ್ಲಿ ನಮೂದಾಗಿರುವಂತದ್ದು. ಮುಂದಿನ ತಿಂಗಳು 10ನೇ ತಾರೀಕು ಒಳಗಡೆ ಏನೊಂದು ಪೇ ಅಂಡ್ ಪಾರ್ಕಿಂಗ್ ಬೆಂಗಳೂರಲ್ಲಿ ಮೊದಲಿಗೆ ಜಾರಿಗೆ ಬರುವ ಸಾಧ್ಯತೆ ಇದೆ ಮಹೇಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.